ಆತ್ಮೀಯ ವೀಕ್ಷಕರೇ, ಸಕಲರಿಗೆ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿಷ್ಣು ದೇವನನ್ನ ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಪ್ರಾಪ್ತವಾಗುತ್ತೆ. ಗುರುವಾರದ ದಿನ ವಿಷ್ಣು ದೇವನಿಗೆ ಸಮರ್ಪಿತವಾದ ದಿನ. ಈ ದಿನದಂದು ಆತನನ್ನ ಪೂಜಿಸೋದ್ರಿಂದ ಅನೇಕ ಪ್ರಯೋಜನಗಳು ದೊರೆಯುತ್ತೆ. ವಿಷ್ಣು ದೇವ ನಮ್ಮ ಜೀವನದಲ್ಲಿನ ಎಲ್ಲ ರೀತಿಯ ಅಡೆತಡೆಗಳನ್ನ ಅಥವಾ ಸಮಸ್ಯೆಗಳನ್ನ ದೂರ ಮಾಡ್ತಾನೆ. ವಿಷ್ಣುವನ್ನ ಹೊರತುಪಡಿಸಿ ಈ ದಿನದಂದು ಲಕ್ಷ್ಮೀ ದೇವಿಯನ್ನ ಸಹ ಪೂಜಿಸಲಾಗುತ್ತೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಪೂಜೆಗೆ ಹಲವು ಆಚರಣೆಗಳ ವಿಧಾನಗಳಿದ್ರೂ ಗುರುವಾರದಂದು ಕೆಲವು ಕೆಲಸಗಳನ್ನ ಮಾಡುವುದು ಸರಿಯಲ್ಲ ಅಂತ ಪರಿಗಣಿಸಲಾಗುತ್ತೆ. ಗುರುವಾರದ ದಿನ ಈ ಕೆಲಸಗಳನ್ನ ಮಾಡುವವರ ಮೇಲೆ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸಿಗುವುದಿಲ್ಲ. ಗುರುವಾರದ ದಿನ ನಾವು ಯಾವುದೇ ರೀತಿಯಾದ ಹಣಕ್ಕೆ ಸಂಬಂಧಿಸಿದ ವ್ಯವಹಾರದಲ್ಲಿ ನಮ್ಮನ್ನ ತೊಡಗಿಸಿಕೊಳ್ಳಬಾರದು. ಈ ದಿನ ಹಣಕಾಸಿನ ವ್ಯವಹಾರವನ್ನ ಮಾಡೋದ್ರಿಂದ ಹಣದ ಸಮಸ್ಯೆಗಳು ನಮಗೆ ಕಾಡತೊಡಗುತ್ತೆ. ಹಾಗೂ ಈ ದಿನ ಹಣದ ವಿಚಾರವನ್ನ ಮಾಡೋದ್ರಿಂದ ಜಾತಕದಲ್ಲಿ ದುರ್ಬಲ ಗ್ರಹಗಳನ್ನ ಹೊಂದಬೇಕಾಗುತ್ತೆ. ಇದು ನಮ್ಮ ಹಣಕಾಸಿನ ಸ್ಥಿತಿಯ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ. ಆರ್ಥಿಕ ವಿಚಾರಗಳಲ್ಲಿ ಅವರು ಅಭಿವೃದ್ಧಿಯನ್ನ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಗುರುವಾರದ ದಿನ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಗುರುವಿನ ಬಗ್ಗೆ, ತಂದೆಯ ಬಗ್ಗೆ, ಪೋಷಕರ ಬಗ್ಗೆ ಮತ್ತು ಪಂಡಿತರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಆಡಬಾರ್ದು. ಅವರ ಮನಸ್ಸಿಗೆ ನೋವಾಗುವಂತಹ ವಿಚಾರಗಳನ್ನ ನಾವು ವ್ಯವಹರಿಸಬಾರ್ದು. ಈ ತಪ್ಪನ್ನ ಮಾಡೋದ್ರಿಂದ ನಾವು ನಮ್ಮ ಜೀವನದುದ್ದಕ್ಕೂ ಅನೇಕ ರೀತಿಯ ಅಡೆತಡೆಗಳನ್ನ ಎದುರಿಸಬೇಕಾಗಬಹುದು. ಇದು ನಿಮಗೆ ಪಾಪವಾಗಿ ಪರಿಣಮಿಸುತ್ತೆ. ಈ ದಿನ ಗುರು ಹಿರಿಯರನ್ನ ಅವಮಾನಿಸುವ ಜನರು ಅನೇಕ ತೊಂದರೆಗಳನ್ನ ಎದುರಿಸ್ತಾರೆ ಅಂತ ಹೇಳಲಾಗುತ್ತೆ. ಗುರುವಾರದ ಶುಭ ದಿನದಂದು ನಾವು ಬಾಳೆಹಣ್ಣುಗಳನ್ನ ಸೇವಿಸಬಾರ್ದು. ಯಾಕಂದ್ರೆ ಬಾಳೆಹಣ್ಣು ವಿಷ್ಣು ದೇವನಿಗೆ ಅಥವಾ ಶ್ರೀಹರಿಗೆ ತುಂಬಾನೇ ಪ್ರಿಯವಾದ ವಸ್ತು. ಇದನ್ನ ಸೇವಿಸೋದ್ರಿಂದ ವಿಷ್ಣುದೇವ ನಮ್ಮ ಮೇಲೆ ಕೋಪಿಸ್ಕೊಳ್ಬಹುದು. ಇದರಿಂದ ಹಣಕಾಸಿನ ಸಮಸ್ಯೆ ಎದುರಾಗುತ್ತೆ. ಗುರುವಾರದ ದಿನ ಬಾಳೆಹಣ್ಣುಗಳನ್ನ ಸೇವಿಸುವ ಬದಲು ಬಾಳೆ ಗಿಡವನ್ನ ಪೂಜಿಸಿ. ಮನೆಯನ್ನ ಯಾವ ದಿನ ಶುಚಿಗೊಳಿಸಬೇಕು, ಯಾವ ದಿನ ಶುಚಿಗೊಳಿಸಬಾರ್ದು ಎಂಬುದರ ಬಗ್ಗೆ ನಮ್ಮ ಶಾಸ್ತ್ರದಲ್ಲಿ ವಿವರವಾಗಿ ಉಲ್ಲೇಖಿಸಲಾಗಿದೆ. ಗುರುವಾರದ ದಿನ ಮನೆಯನ್ನ ಸ್ವಚ್ಛಗೊಳಿಸಬಾರದು, ಮನೆಯನ್ನ ಒರೆಸುವಂತಹ ತಪ್ಪನ್ನ ಮಾಡಬಾರದು. ಅಷ್ಟು ಮಾತ್ರವಲ್ಲ, ಈ ದಿನ ಬಟ್ಟೆಯನ್ನ ಕೂಡ ತೊಳಿಬಾರ್ದು. ಈ ಮಂಗಳಕರ ದಿನ ಬಟ್ಟೆಯನ್ನ ಒಗೆಯೋದು, ಮನೆಯನ್ನ ಸ್ವಚ್ಛಗೊಳಿಸೋದು ನಮ್ಮನ್ನ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿ ಮಾಡುತ್ತೆ ಅನ್ನೋದನ್ನ ಗಮನದಲ್ಲಿಟ್ಕೊಳ್ಳಿ. ಗುರುವಾರದ ದಿನ ಕೂದಲು ಮತ್ತು ಉಗುರನ್ನ ಕತ್ತರಿಸಬಾರ್ದು. ಈ ದಿನ ಹಾಗೆ ಮಾಡೋದು ಸರಿಯಲ್ಲ. ಹಾಗೆ ಮಾಡೋದ್ರಿಂದ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳಲಾಗುತ್ತೆ. ಅಲ್ಲದೆ ಹೀಗೆ ಮಾಡುವ ಜನರು ಮಕ್ಕಳ ಸಂತೋಷವನ್ನ ಪಡೆಯುವಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾರೆ. ಮಹಿಳೆಯರು ಗುರುವಾರ ಶ್ಯಾಂಪು ಮತ್ತು ಸೋಪ್ ಬಳಸಿಕೊಂಡು ತಲೆ ತೊಳೆಯೋದನ್ನ ಬಿಡಬೇಕು.